ಅಯ್ಯೋ ದೇವ್ರೇ, ಅಲ್ಲಿ ಯೋಟೊಂದು ಬೆಳಕು ಕರೆದೈತಪ್ಪ. ತುಂಚೆ ಹೋಗ್ಬೇಕಾಯ್ತು. ಆ ಮುಸ್ಕಿನ ಜೋಳ ಎಲ್ಲ ಏನಾಗಿತ್ತು ಏನು? ಹಾಂ, ಅಯ್ಯೋ ಟಾರ್ಪಲ್ ಮುಚ್ಚಿ ಬಂದಿದ್ದೆ, ಏನು ಮಾಡಿದ್ರು ಏನು? ಅಯ್ಯೋ ಹೋಗ್ಬೇಕಪ್ಪ ಜಲ್ದು. ಲಕ್ಷ್ಮೀ ಲಕ್ಷ್ಮೀ, ನಾನು ಹೊಲ್ದ ಕಡೆಗೆ ಹೋಗಿ ಬರ್ತೀನಿ. ಹಾಂ.
ಅಯ್ಯೋ ಇರ್ರಿ, ಕಾಫಿ ಕಾಸ್ತಾ ಇದ್ದೀನಿ, ಕಾಫಿ ಕುಡ್ದು ಹೋಗಿವ್ರಂತೆ. ಅಷ್ಟೊಂದು ಅರ್ಜೆಂಟ್ ಏನು? ಇವಾಗಿ ನಿಕ್ಕಿದಿ ಮಳ್ಳು ಒಂದು ಐದು ನಿಮಿಷ ಇರ್ರಿ.
ಅಯ್ಯೋ ನಿಂದೊಳ್ಳೆ ಕಾಪಿ ಬೇಡ ಪೀಪಿ ಬೇಡ, ಅಲ್ಲಿ ಮುಸ್ಕಿನ ಜೋಳ ಏನಾಗಿತ್ತು ಏನೋ ನೋಡ್ಕೊಂಬರ್ಬೇಕು. ರಾತ್ರಿ ಅಲ್ಲೇ ಹೋಗಿ ಮನಿಕೆ ಮನ ಅಂದ್ರೆ ನೀನು ಬೇಡ ಅಂದೆ. ನನಗೆ ಏನಾಯ್ತು ಏನೋ ಹೋಗಿ ನೋಡಬೇಕು. ಕಾಪಿ ನೀವೇ ಕುಡ್ಕೊಳ್ರಿ, ಇಲ್ಲ ನಾನು ಒಂದೇ ಸಲ ಉಂಬಕ್ಕೆ ಬರ್ತೀನಿ. ಆಮೇಲೆ ಕೂಲರ್ನ ಕರ್ಕೊಂಡೋಗಿ ಆ ಮುಸ್ಕಿನ ಜೋಳನೆಲ್ಲ ಬಡಿಬೇಕು, ಹಾಂ ಕಾಳೆಲ್ಲ ಉದಿಸ್ಬೇಕು. ನಾನು ಹೋಗಿ ನೋಡಬೇಕು. ಕಾಪಿನ ಕುಡಿಯೋಕೆ ನನಗೆ ಇವಾಗ ಮನಸ್ಸು ಇಲ್ಲ, ಹೋಗ್ಬೇಕು ಜಲ್ದು.
ಅಯ್ಯೋ ಅದೆಲ್ಗೂ ಹೋಗಿರಲ್ಲ, ಅಲ್ಲೇ ಇರುತ್ತೆ. ಕಾಫಿ ಕುಡ್ದು ಹೋಗ್ರಿ, ಏನಾಗಲ್ಲ.
ನನ್ನ ಯೋಚನೆ ನಿನಗೆ ಅರ್ಥ ಆಗಲ್ಲ. ಹಾಂ ಸುಮ್ಮನೆ ಹೋಗು, ನಾನು ಕುಡಿಯಲ್ಲ ಏನಿಲ್ಲ, ಹೋಗ್ಬೇಕು ಜಲ್ದಿ.
ಅಯ್ಯೋ ಇವ್ರಂತೂ ಏನ ಹೌದು, ಅದನ್ನೇನು ಯಾರನ್ನ ಒತ್ಕೊಂಡು ಹೋಗ್ತಾರೆ ನಮ್ಮಂಗೆ, ಆತ್ರ ಮಾಡ್ಕೊಂಡು ಹೋಗ್ತಾರೆ ಹಂಗೇನು. ಆ ಕಾಫಿ ಕುಡ್ದು ಹೋಗ್ರಿ ಅಂದ್ರೆ ಬಿಡು, ನನಗೇನಂತೆ.
ಏನು ಸೀನಣ್ಣ, ಹೆಂಗ್ ಎಲ್ಲಿಗೆ ಹಿಂಗೆ ಹೋಗ್ತಾ ಇದೆಯಾ ರಪರಪನ? ಹಾಂ ಕಾಪಿ ಕುಡ್ದೆ? ಅಯ್ಯೋ ಅಲ್ಲಿ ಮುಸ್ಕಿನ ಜೋಳ ಹಾಕಿದ್ದೆ ಕಣ್ಲ ನಾಗ. ರಾತ್ರಿ ಬೇರೆ ಅಲ್ಲಿಗೆ ಮನಿಕೆ ಮಕ್ಕ ಹೋಗ್ಲಿಲ್ಲ. ಇನ್ನೇನು ಬಿಡು ಅತ್ಲಾಗೆ ಸುಳಿಯಾಗ ಅಲ್ಲಿ ಇನ್ನೇನು ಮನಿಕೆ ಮದು ಅಂತಾನ ನನ್ನ ಹೆಂಡತಿ ಬೇರೆ ಹೇಳಿದ್ಲು, ನನಗೂ ಬಿಡತ್ತಾಗಂತ ಮಂತಕ್ಕೆ ಹೋದೆ. ಅದಕ್ಕೆ ಈಗ ಗಾಬರಿ ಆದಂಗೆ ಆಗ್ತೈತಿ. ಅಲ್ಲಿ ಯಾ ಏನಾಗೈತೋ ಏನೋ, ಎಲ್ಲ ಬೆಳೆ ಎಲ್ಲ ಬೆಳೆದಿದ್ದು ಅಂತಾನ. ಅದಕ್ಕೆ ಜಲ್ ಜಲ್ದಿ ಹೋಗ್ತಾ ಇದ್ದೀನಿ. ಕಾಪಿನೂ ಕುಡಿಲಿಲ್ಲ ಏನೂ ಇಲ್ಲ. ನನ್ನ ಹೆಂಡತಿ ಹಂಗು ಕಾಪಿ ಕೇದಿ ಕುಡ್ದೋಗಿವೆ ಅಂತ ಅಂದ್ಲು. ನಾನು ಕಾಪಿ ಬೇಡ ಪೀಪಿ ಬೇಡ ಅಂತಾನ ಹೊರಟಿದ್ದೀನಪ್ಪ. ನೀನೆಲ್ಲಿಗೆ ಹೋಗಿದ್ದೆ? ನಾನು ಅದೇ ಕುರಿ ಮಂದೆ ಇದ್ವಲ್ಲ ಅವ್ರ ತೋಟದಾಗೆ, ಅದಕ್ಕೆ ಇವಾಗ ಎದ್ದು ಮಂತಕ್ಕೆ ಹೋಗ್ತಾ ಇದ್ದೀನಿ. ಹೋಗಿ ಇಟ್ಟು ಮಕ್ಕ ಗಿಕ್ಕ ತೊಳ್ಕೊಂಡು ಕಾಪಿ ಕುಡ್ದು ಉಂಡು ಹೋಗ್ಬೇಕು ತಿರ್ಗ ಕುರಿ ಎಬ್ರಿಸ್ಕೊಂಡು. ಹಾಂ ಸರಿ ಹೋಗ್ತಾ ಇದ್ದೀನಿ. ಎಲ್ಗ ನಾವು ಹೊಲ್ತಕ್ಕೆ ಹೋಗೋಣ. ಸರಿನಪ್ಪ, ಹೋಗಿ ನೋಡ್ಬೇಕು ಅದು ಏನಾಗೈತಿ ಅಂತಾನ. ಬೇಗ ಬೇಗ ಹೋಗೋಣ. ಹ್ಞೂ ನನ್ನ ಮನಸ್ಸೇ ತಡೆಯಲ್ಲ, ಹೋಗಿ ನೋಡತಕ್ಕ ಸಮಾಧಾನನೇ ಇರಲ್ಲ. ಹ್ಞೂ ಸುಮ್ಮನೆ ರಾತ್ರಿನೇ ಅಲ್ಲೇ ಹೋಗಿ ಮನಿಕೆಬೇಕಾಯ್ತು ನಾನು. ಹ್ಞೂ ಇದೇನಪ್ಪ ಇದು ನನ್ನ ಮುಸ್ಕಿನ ಜೋಳ, ಇದೇನಿದು ಬೆಂಕಿ ಬಿದ್ದೈತಾ ಇದಕ್ಕೆ? ಅಯ್ಯೋ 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 ಅಯ್ಯೋ, ಯಾರಪ್ಪ ಇದು ಬೆಂಕಿ ಇಟ್ಟಿದ್ದು? ಏನಾಯ್ತು ಇದಕ್ಕೆ? ಇದು ಹೆಂಗ್ ಬೆಂಕಿ ಬಂತು ಇಲ್ಲಿಗೆ? ಅಯ್ಯೋ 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 ಅಯ್ಯೋ, ನಾವು ಬೆಳೆದಿರೋ ಬೆಳೆನೆಲ್ಲ ನಾಶ ಆಗೋಯ್ತಲ್ಲಪ್ಪ ದೇವ್ರೇ, ಏನಪ್ಪ ಹಿಂಗೆ ಮಾಡಿದೆ? ಅಯ್ಯೋ ಅಯ್ಯೋ, ಯಾರು ಇಲ್ವೇ ಇಲ್ಲಿ, ಇದು ಹೆಂಗಾಯ್ತಪ್ಪ? ಅಯ್ಯೋ ಅಯ್ಯೋ ದೇವ್ರೇ, ಹೆಂಗಾಯ್ತು ಇದಕ್ಕೆ? ಬೆಂಕಿ ಹೆಂಗ್ ಬಿತ್ತು? ಹಾ ಅಯ್ಯೋ ದೇವ್ರೇ, ಎಲ್ಲ ಸುಟ್ಟು ಕರಕಲಾಗಿ ಹೋಗೈತಲ್ಲಪ್ಪ, ಒಂದು ಉಳ್ಕೊಂಡಿಲ್ಲ. ಅಯ್ಯೋ ಅಯ್ಯಯ್ಯೋ ಅಯ್ಯೋ ದೇವ್ರೇ, ಇದು ಯಾಕಪ್ಪ ಇಂಥ ಅನ್ಯಾಯ ಮಾಡಿಬಿಟ್ಟೆ ನಮಗೆ? ಕಷ್ಟಪಟ್ಟು ಬೆಳೆದಿರೋ ಬೆಳೆನ ಹಿಂಗೆ ಬೆಂಕಿಗೆ ಆಹುತಿ ಆಗೋಯ್ತಲ್ಲ. ಅಯ್ಯೋ ನಾವೇನು ಅನ್ಯಾಯ ಮಾಡಿದ್ವಿ ಯಾರಿಗೆ? ಅಯ್ಯಯ್ಯೋ ಎಲ್ಲ ನಾಶ ಆಗೋಯ್ತಲ್ಲಪ್ಪ ದೇವ್ರೇ. ಅಯ್ಯೋ ದೇವಾ.
ಲೇ ಲೇ ಸೀನಪ್ಪ, ಅದ್ಯಾಕಲ್ಲ ಅಂಗರಿಸ್ಕೊಂತಿದ್? ಏನಾಯ್ತು? ಇದೇನು ಇದು ಬೆಂಕಿ? ಹಾ, ಮುಸ್ಕಿನ ಜೋಳ ಇದ್ವಲ್ವಾ? ಹಾ.
ಹೌದು ನಾಗಣ್ಣವ್ರೇ, ನನ್ನ ಮುಸ್ಕಿನ ಜೋಳ ಇದ್ವು ಇಲ್ಲಿ. ಇವತ್ತೆಲ್ಲನ ಬಡ್ದು ಚೀಲ ಮಾಡ್ಕೊಂಡು ಮಾರ್ಕೆಟ್ಗೆ ಹಾಕಿ ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಎಲ್ಲ ಚೆನ್ನಾಗಿ ಒಣಗಿದ್ವು, ಟಾರ್ಪಲ್ ಮುಚ್ಚಿ ಹೋಗಿದ್ದೆ. ಆದರೆ ಎದ್ದಾಗ ಬರೋ ಅಷ್ಟರಲ್ಲಿ ಎಲ್ಲ ಬೆಂಕಿಗೆ ಬೆಂದು ಕರ್ಕಲಾಗ್ಬಿಟ್ಟವೆ ನಾಗಣ್ಣವ್ರೇ. ನೋಡ್ರಿ, ನಾವು ಕಷ್ಟಪಟ್ಟು ದುಡ್ದಿದ್ದು ಆ ಬೆಂಕಿಗೆ ಆಹುತಿ ಆಗೋಯ್ತು, ಈ ಥರ ನಾಶ ಆಗೋಯ್ತು ನೋಡ್ರಿ. ಅಯ್ಯೋ, ಹೆಂಗಾಯ್ತು, ಯಾರು ಮಾಡಿದ್ರು ಏನೋ ಒಂದು ಗೊತ್ತಿಲ್ಲ.
ಹೌದಾ? ಅಯ್ಯೋ ದೇವ್ರೆ, ಅಲ್ಲ ನೀನು ಇಲ್ಲೇ ಮನಿಕ ಮದ್ಬಿಟ್ಟು ನೀನೆಲ್ಲಿಗೆ ಹೋಗಿದ್ದೆ? ಹಾ, ನೀನು ಇಲ್ಲೇ ಮನಿಕೆ ಬೇಕು ತಾನೆ? ಇಲ್ಲಿ ಟಾರ್ಪಲ್ ಮುಚ್ಚಿ ಹೋದ್ರೆ ಹಾ ಯಾರು ಏನು ಮಾಡಿದ್ರು? ಅಥವಾ ಏನಾದ್ರೂ ಈ ಕಾಡ್ಗಿಚ್ಚೇನಾನ ಹತ್ಕೊಂತ, ಅಥವಾ ಯಾರನ್ನ ಬೀಡಿ ಗಿಡಿ ಸೇದಾರು ಇಲ್ಲಿ ಎಸ್ತೋದ್ರ? ಅಯ್ಯೋ ದೇವ್ರೇ, ಎಂಥ ಕೆಲಸ ಮಾಡ್ಕೊಂಡ ಸೀನಪ್ಪ. ನೀನು ಇಲ್ಲೇ ಮನಿಕೆ ಬೇಕು ತಾನೇ? ಇಲ್ಲೇ ಮನಿಕೊಂಡಿದ್ರೆ ಬೆಂಕಿ ಹತ್ಕೊಂಡಾಗ ತಕ್ಷಣ ಏನನ್ನ ಮಾಡಿ ಆರಿಸ್ಬೋದಾಯ್ತು, ಮಣ್ಣು ಹಾಕಿ ನೀರು ಹಾಕಿನೋ. ಹಾಂ, ಯಾರು ಇರ್ಲಿಲ್ವೇನೋ, ಎಲ್ಲ ಸುಟ್ಟು ಕರಕ್ಲಾಗೈತಿ. ಅಯ್ಯೋ ದೇವ್ರೇ, ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗೆ ಆಯ್ತಲ್ಲೋ. ಥೂ ಹೋಗತ್ತ, ಎಂಥ ಹುಡ್ಗನಲ್ಲ ನೀನು. ಹಾ ಹೋಗತ್ತ, ಅಲ್ಲ ಒಂದ್ ದಿವಸ ಎರಡು ದಿವಸ ಇಲ್ಲಿ ಮನಿಕೊಂಡಿದ್ರೆ ನಿನ್ಗೇನು ಗಂಟು ಹೋಗದೆ? ಹಾ, ನಿದ್ದೆ ಏನು ಮಾಡ್ಬೋದಾಗಿತ್ತು. ಏ ಹೋಗತ್ತ, ಎಂಥ ಕೆಲಸ ಮಾಡ್ಕೊಂಡಲ್ಲ ಹುಡ್ಗ ನೀನು. ಹಾ ಥೂ ಹೋಗಪ್ಪ ಅಪ್ಪ, ನನಗಂತೂ ಹೊಟ್ಟೆ ಉರ್ದು ಹೋಗ್ತೈತಿ ನೋಡ. ಬೆಳೆದಿರೋ ಬೆಳೆ ಹಿಂಗೆ ಬೆಂಕಿ ಬಿದ್ದು ನಾಶ ಆಗೋದ್ರಿ ಯಾರಿಗೆ ತಾನೇ ಸಹಿಸ್ಕೊಂಬಕ್ಕಾಗುತ್ತೆ ಹೇಳಲ್ಲ. ಹಾ ಥೂ ಹೋಗತ್ತ, ಎಂಥ ಕೆಲಸ ಮಾಡ್ಕೊಂಡಿದ್ಯಾ. ಏ ನನಗೆ ಗಾಬರಿ ಆತು, ಇದ್ಯಾಕಪ್ಪ ಯಾರೋ ಹಿಂಗೆ ಬಡ್ಕೊಂತ ಇದಾರಲ್ಲ, ಯಾಕೋ ಅಳುತ್ತಾ ಇದಾರಲ್ಲ, ಹೊಲ್ದಾಗ ಏನಾಯ್ತು ಅಂತನ ಅಲ್ಲಿಂದ ಓಡಲೇ ಬಂದೆ ನಮ್ಮಲ್ಲಿ ತಾಗಿದ್ನ ನಾನು. ಹಾಂ, ಇಲ್ಲಿ ನೋಡಿದ್ರೆ ಇಂಥದ್ದಾಗೈತಿ. ಅಯ್ಯೋ ಥೋ.
ಅಯ್ಯೋ ದೇವ್ರೇ, ಇದೇನಿದು ಹಿಂಗೆ ಬೆಂಕಿ? ಹಾಂ ಸೀನಾ, ಸೀನಪ್ಪ, ಇದೇನು ಇದು ಹಿಂಗೆ ಬೆಂಕಿ? ಹಾಂ, ಏನೋ ಮುಸ್ಕಿನ ಜೋಳ ಇದ್ದಂಗೈತೆ, ಎಲ್ಲ ಸುಟ್ಟೋಗೈತಲ್ಲೋ. ಹಾಂ,
ಏನು ಮಾಡೋದಜ್ಜ, ನಾನು ರಾತ್ರಿ ಇಲ್ಲೇ ಮನಿಕೆ ಬೇಕಾಗಿತ್ತು. ಅದೇ ನನ್ನ ಹೆಂಡ್ತಿ ಬಿಡು, ಅದಿನ್ನೇನಾಗುತ್ತೆ, ಟಾರ್ಪಲ್ ಮುಚ್ಚಿ ಬಾ ಹೋಗೋಣ, ಸೊಳಿಯಾಗಿ ಇನ್ನೇನು ಮನಿಕೆ ಅಂತಿ, ಆಮೇಲೆ ಚೆನ್ನಾಗಿಲ್ದಂಗೆ ಆಗುತ್ತೆ, ನೆಗಡೆ ಕೆಮ್ಮು ಆಗುತ್ತೆ, ಹೋಗನ್ ಬಾ ಮಂತಕ್ಕೆ ಅಂತ ಕರೆದ್ಲು. ನಾನು ಬಿಡತ್ತಾಗ ಇನ್ಯಾರು ಬರ್ತಾರೆ ಇಲ್ಲಿ, ಇಲ್ಲಿ ಇನ್ನೇನಾಗುತ್ತೆ, ಯಾ ಕಳ್ಳರು ಇನ್ನೇನು ಇವನೇನು ಚೀಲ ತುಂಬಿ ಹೊತ್ಕೊಂಡು ಹೋಗೋಕ್ಕೂ ಆಗಲ್ಲ, ಇಲ್ಲೂ ಯಾರು ಏನಂತ ಕಳ್ಳರು ಇಲ್ಲ ಅಂತ ಹೇಳಿ ಹೋದೆ. ಹೋಗಿದ್ಕೆ ಹಿಂಗೆ ಮಾಡ್ಬಿಟ್ಟವ್ರೆ, ಅದು ಯಾರು ಏನು ಮಾಡಿದ್ರು ಏನೋ ಒಂದು ಗೊತ್ತಾಗ್ತಿಲ್ಲ ಕಣಜ್ಜ. ಅಯ್ಯೋ
ಅಯ್ಯೋ, ಇನ್ನೇನು ಮಾಡೋಕ್ಕಾಗುತ್ತೆ, ಸಮಾಧಾನ ಮಾಡ್ಕ, ಅಳಬೇಡ. ಅಯ್ಯೋ ನೋಡು ಎಂಥ ಕೆಲಸ ಆಗೋಯ್ತು. ಅಲ್ಲ, ತಿನ್ನಂಗಲ್ಲ ಉಣ್ಣಂಗಲ್ಲ, ಬೆಂಕಿ ಬೆಂಕಿ ಇದೇನು ಯಾರನ್ನ ಹಚ್ಚಿದಾರೋ ಅಥವಾ ಏನು ಕಾಡ್ಗಿಚ್ಚೋ? ಹಾಂ, ಏನು ಅಂತಲೇ ಅರ್ಥ ಆಗ್ತಿಲ್ವಲ್ಲೋ ಸೀನಪ್ಪ, ಹೆಂಗಾಯ್ತು ಇದೆಲ್ಲನ? ಹಾಂ.
ಓ ಸಿದ್ದಜ್ಜ, ಅಯ್ಯಪ್ಪ ಇರ್ಲಿಲ್ಲ ಸೀನಪ್ಪ, ಮಂತಕ್ ಹೋಗಿ ಮನಿಕೊಂಡಿದ್ದೆ ಅಂತ ಹೇಳ್ತಿಲ್ವೇ? ರಾತ್ರಿ ಆಗಿರೋದಿದು, ಅದು ಹೆಂಗಾಯ್ತೋ ಏನೋ ಅಂತಾನೆ ಯಾರಿಗೆ ಗೊತ್ತೈತಿ? ಹಾ, ಇಲ್ಲಿ ಯಾರೂ ಇಲ್ಲ, ಅಕ್ಕಪಕ್ಕಗಳರು ಯಾರೂ ನೋಡ್ಕೊಂಡಿಲ್ಲ. ಹಾ, ಇನ್ ಯಾರು ನೋಡ್ಕೊಂತಾರೆ? ಕತ್ಲತ್ನಾಗ ಬೆಂಕಿ ಬಿದ್ರಿ. ಹಾ, ಬಿಡು, ಇವನ್ ಸೀನಪ್ಪನೂ ಬುದ್ಧಿವಂತ ಅನ್ಕೊಂಡಿದ್ದೆ, ಲಸ್ಮಕ್ಕನು ಬುದ್ಧಿವಂತೆ ಅನ್ಕೊಂಡಿದ್ದಮ್ಮ. ಹಿಂಗೆ ಮಂತ ಕರ್ಕೊಂಡು ಹೋಗ್ತಾ ಗಂಡನ ಅಂತ ಅನ್ಕೊಂಡಿರ್ಲಿಲ್ಲ. ಬಿಡತ್ತಗೆ, ಏ ಬಿಡತ್ತ, ಎಂತ ಕೆಲಸ ಮಾಡ್ಕೊಂಡ್ರಲ್ಲ ಸೀನಪ್ಪ ನೀವು ಗಂಡ ಹೆಂಡ್ತಿ ಸೇರ್ಕೊಂಡು. ಹಾ ಏ ಹೋಗತ್ತ, ನೀವಿಬ್ರು ಬುದ್ಧಿವಂತರಪ್ಪ, ಚೆನ್ನಾಗಿ ದುಡಿತಾರೆ, ಹೆಂಗೋ ಸಾವುಕಾರನಿಂದ ಐದು ಎಕರೆ ಜಮೀನು ಪಡ್ಕೊಂಡ್ರು ಅಂತ ನಾನು ಅಂದ್ಕೊಂಡ್ರೆ ನೀವು ನೋಡಿದ್ರೆ ಕೈಗೆ ಬಂದು ತುತ್ತ ಹಿಂಗೆ ಬೆಂಕಿಗೆ ಹಾಕಿದ್ರಲ್ಲ ನಿಮ್ಮ ಕೈಯಾರೆ ನೀವೇನೆ. ಹಾ ಎಂಥ ಬುದ್ಧಿವಂತರಪ್ಪ ನೀವು. ಥ, ಎಲ್ಲಿ ನೀನು ಹೆಂಡ್ತಿ ಬಂದಿಲ್ವೇ?
ಅಯ್ಯೋ ಈಟಕ್ಕೆ ಅವಳು ಇನ್ನೇನು ಬರ್ತಾಳೆ, ಆಮೇಲೆ ಉಂಡ್ಗಿಂಡ್ ಬರ್ತೀನಿ ಬರ್ತಾಳೆ ಅವಳು. ಈಗ ತಾನೇ ಮನೆ ತಗಿಂದಾನೆ ಬಂದೆ, ಕಾಪಿ ಕಾಸ್ತಿದ್ದೀನಿ ಕಾಪಿ ಕಾಸ್ತಾ ಇದ್ದೀನಿ, ಇರು ಕುಡ್ದು ಹೋಗಿವೆ ಅಂತ ಅಂದ್ಲು. ನನಗೂ ಯಾಕೋ ಮನಸ್ಸು ತಡಿಲಿಲ್ಲ, ರಾತ್ರಿ ಎಲ್ಲ ಅಲ್ಲಿ ಒಬ್ಬ ಅಲ್ಲಿ ಬೇರೆ ಹೋಗಿಲ್ಲ, ಏನಾಗಿರುತ್ತೋ ಏನೋ ಅಂತನ ಒಡಲೇ ಬಂದೆ. ಅಯ್ಯೋ ಇಲ್ಲಿ ನೋಡಿರೆ ಹಿಂಗಾಗ್ಬಿಟ್ಟೈತೆ, ನೋಡೋಣ ಎಂತ ಹೆಂಗಾಗೋಯ್ತು. ನಾವು ಬೆಳೆದಿರೋ ಬೆಳೆ ಇನ್ನು ನೋಡಿ ಅದು ಯಾರು ಹೊಟ್ಟೆ ಉರ್ಕೊಂಡ್ರೋ ಏನೋ, ಅಥವಾ ಏನೋ ಅದು ಕಾಡ್ಗಿಚ್ಚಿಂದ ಹಿಂಗಾಯ್ತೋ. ಹಾಂ ಅಯ್ಯೋ ಒಂದು ಗೊತ್ತಾಗ್ತಿಲ್ಲ.
ಏನು ಮಾಡೋಕ್ಕಾಗಲ್ಲ. ಹಾ ನೀವು ಎಚ್ಚೆತ್ಕೋಬೇಕಾಗಿತ್ತು, ಬಂದಿಲ್ಲಿ ಮನಿಕೊಂಡಿದ್ರೆ ಹಾ ಏನಾನ ಕಾಡ್ಗಿಚ್ಚ ಗಿಡ್ಗಿಚ್ಚ ಬಂದು ಬೆಂಕಿ ಬಿದ್ದಿದ್ರೆ ತಕ್ಷಣ ನೋಡ್ಕೊಂಡು ಆರಿಸ್ಬೋದಾಗಿತ್ತು. ಹಾ ಏನೋ ಸುಟ್ರೆ ಒಂದಿಟ್ಟು ಸುಡೋದು, ಆಮೇಲೆ ಎಲ್ಲನ ಉಳ್ಕೊಂಬದು. ನೀನು ಹೋಗಿ ಮಂತಾಗ ಮನಿಕೊಂಡ್ರೆ ಈಗ ಯಾರನ್ನೋ ಅಂತ ಕೇಳ್ತೀಯ? ಹಾ ಇಲ್ಲೇ ಮನಿಕೊಂಡಿದ್ರೆ ಇಲ್ಲೆಲ್ಲ ಗುಡ್ಲಾಕ್ ಪಡ್ಲಾಗೆ ಇಲ್ಲ ಮೊಗ್ಲಾಗ ಇಲ್ಲೇನೆ ಒಂದು ಕಂಬ್ಳಿನೂ ರಗ್ಗು ಒತ್ಕೊಂಡು ಮನಿಕೊಂಡಿದ್ರೆ ಸೋಳಿ ಆಗ್ತಿರ್ಲಿಲ್ಲ, ಯಾತೂ ಆಗ್ತಿರ್ಲಿಲ್ಲ. ಹಾ ಭಯ ಇರೋದು ಯಾರ್ಗನ ಬೆಂಕಿ ಗಿಂಕಿ ಕಡ್ಡಿ ಗಿಡ್ಡಿ ತೀಡಾಕರ್ಗು ಬಿಡಿಸ್ ಗಿಡಿ ಸೇದಿ ಎಸ್ತೋಗಾರ್ಗುನು. ಹಾ ಈಗ ಯಾರನ್ನಂತ ಕೇಳ್ತೀಯ? ಹಾ ಏನು ಮಾಡೋಕ್ಕಾಗಲ್ಲ, ನೀವು ಮಾಡಿರೋದು ಇದು ನೀವೇ ಅನುಭವಿಸ್ಬೇಕು. ಏ ಬಿಡಪ್ಪತ್ತ, ಗಂಡ ಹೆಂಡ್ತಿ ನಾನು ಏನೋ ಅಂದ್ಕೊಂಡಿದ್ದೆ, ಇಂಥ ದೊಡ್ಡ ಕೆಲಸ ಮಾಡ್ತೀರಂತ ಅನ್ಕೊಂಡಿರ್ಲಿಲ್ಲ. ಹಾ
ಅಯ್ಯೋ ಏನು ಮಾಡೋದು ನಾಗಣ್ಣರೇ, ಎಲ್ಲ ನನ್ನ ಗ್ರಾಚಾರ. ನನ್ನ ಹೆಂಡ್ತಿನೂ ಹಂಗೆ ಹೇಳಿ ಕರ್ಕೊಂಡು ಹೋಗೋಳೆ ಅಲ್ಲ, ಆದರೆ ನಿನ್ನೆ ದಿವಸ ಅದು ಯಾಕೆ ಹಂಗಂದ್ಲೋ ಏನೋ ಗೊತ್ತಿಲ್ಲ. ಇಲ್ಲಿ ಯಾರು ಹೊತ್ಕೊಂಡು ಹೋಗಲ್ಲ ಬಾ, ಮಂತಕ್ಕೆ ಹೋಗಿ ಮನಿಕ ಮನೆ ಬೆಳಗ್ಗೆ ಎದ್ದು ಅಷ್ಟಕ್ಕೆ ಬರಿವಂತೆ ಅಂತ ಕರೆದ್ಲು. ನನಗೂ ಅವಾಗ ಅವಳು ಹೇಳ್ದಾಗ ಹ್ಞೂ ಬಿಡು ಅಂತ ಹಂಗೂ ನಾನು ಇಲ್ಲ ನಾನು ಇಲ್ಲೇ ಮನಿಕಬೇಕು ಕಾಯಬೇಕು ಅಂತಂದೆ. ಏ ಬಾತ್ಲಾಗೆ ಯಾವಿನ ಯಾರು ಹೊತ್ಕೊಂಡು ಹೋಗ್ತಾರೆ ಅಂತಂದ್ಲು. ನನಗೆ ಅವಾಗ ಸರಿ ಬಿಡು ಅಂತ ಅನ್ನಿಸ್ತು. ಅವಳು ಅಷ್ಟು ಹೇಳಿದ್ಮೇಲೆ ನಾನು ಇನ್ನು ಯಾಕೆ ಇಲ್ಲಿ ಮನಿಕೆ ಮನಸ್ಸೊಳಿಯಾಗೆ ಏನಾನ ಕಾಯಿಲೆ ಗೀಲೆ ಆದತ್ತ, ಆಮೇಲೆ ತಂಡಿ ನನಗೆ ಬೇರೆ ಒಂದಿಟ್ಟು ಅಲ್ಲಿ ನೆಗಡಿ ಆಗಿತ್ತು, ಅದಕ್ಕೇನೆ ಆಮೇಲೆ ಜ್ವರಗಿರ್ ಬಂದವು, ಇಬ್ನಿ ಬೇರೆ ಬೀಳುತ್ತೆ ಅಂತ ನಾವು ಹೋದೆ ಮಂತಕ್ಕೆ. ಆದರೆ ಹೋಗಿದ್ಕೆ ಹಿಂಗಾಗೋಯ್ತು ನೋಡೋಣ. ಅಯ್ಯೋ ಅಯ್ಯಯ್ಯೋ ಎಂಥ ಕೆಲಸ ಆಗೋಯ್ತೆ ದೇವ್ರೇ, ಯಾಕಪ್ಪ ನಮಗೆ ಇಂಥ ಶಿಕ್ಷೆ ಕೊಡ್ತೀಯಾ? ಸಾಲ ತಗೊಂಬಂದಿದ್ವಿ ನಮ್ಮ ನನ್ನ ಹೆಂಡತಿ ಲಕ್ಷ್ಮಿಯವ್ರ ಅವ್ರ ಅಣ್ಣಂತಗೆ, ಅದನ್ನು ತೀರಿಸ್ಬೋದು, ಇದ್ರಾಗೆ ಹೆಂಗನ ಎಲ್ಲ ಸಾಲ ತೀರೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಎಲ್ಲ ಹಿಂಗಾಗೋಯ್ತು, ಎಡವಟ್ಟಾಗೋಯ್ತೆ.
ಇದು ಹೆಂಗಾಗೋಯ್ತಲ್ಲ ಸೀನಪ್ಪ, ಕಾಡ್ಗಿಚ್ಚು ಅಂದರೆ ಇಲ್ಲಿ ಬರುತ್ತಾ ಕಾಡ್ಗಿಚ್ಚು? ಕಾಡ್ಗಿಚ್ಚು ಬರಂಗಿದ್ರೆ ಆ ಮರಗಳು ಗಿಡಗಳು ಎಲ್ಲ ಸುಡ್ಬೇಕಾಗಿತ್ತು. ಇಲ್ಲಿ ನಿನ್ನ ಮುಸ್ಕಿನ ಜೋಳ ಟಾರ್ಪಲ್ ಮುಚ್ಚಿದ್ದೇನ ನೀನು? ಟಾರ್ಪಲ್ಲು ಕಾಣಿಸ್ತಾ ಇಲ್ಲ.
ಹ್ಞೂ ಟಾರ್ಪಲ್ ಕಾಣಿಸ್ತಾ ಇಲ್ಲ, ಅದೂ ಬೆಂಕಿಗೆ ಉರ್ದೋಗೈತೆ. ಅದೆಲ್ಲಿ ಟಾರ್ಪಲ್ ತೆಳ್ಳಗಿತ್ತು, ನಾನು ಇಬ್ನಿ ಪಬ್ನಿ ಸುದ್ರಿ ಮೆತ್ಕಾಗ್ತೆ ಅಂತ ಓದಿಸಿದ್ದೆ ಅಷ್ಟೇನೆ. ಇನ್ನೇನು ಬಿಡು ಎದ್ದಾಗ ಬಂದು ತೆಗಿಯೋಣ ಅಂತ ಸುತ್ತ ಕಲ್ಲಿಗೆ ಹೋಗಿದ್ದೆ ನಾಲ್ಕ.
ಆ ಟಾರ್ಪಲ್ಲು ಎಲ್ಲ ಉರ್ದೋಗೈತೆ. ಅದು ಹೆಂಗಾಯ್ತೋ ಅಂತನ ಈಗ ಯಾರಿಗೆ ಗೊತ್ತೈತಿ ಹೇಳು? ಯಾರಿಗೂ ಗೊತ್ತಿಲ್ಲ. ಅಯ್ಯೋ.
ಹೋಗ್ಲಿ ಬಿಡೋ ಸೀನಪ್ಪ, ಯಾಕೆ ಅಳ್ತೀಯ ಬಿಡು. ಇನ್ನೇನು ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಹಾಂ, ದೇವ್ರು ಕಂಡುಬಿಟ್ರೆ ಎಷ್ಟೊತ್ತು ಹೇಳು ಕೊಡೋದು. ಹಾಂ, ಹೆಂಗೋ ಕೊಟ್ಟೆವನೇ, ಇನ್ಮೇಲಾದರೂ ಎಚ್ಚೆತ್ಕೊಂಡು ಒಂದು ಸ್ವಲ್ಪ ಬೆಳೆ ಬಂದಾಗ ಕೊಯ್ದಾಗ ಹುಷಾರಾಗಿ ನೋಡ್ಕೊಂಬತ್ ಕಲ್ತ್ಕೊಳ್ರಿ. ಇಂಥವೆಲ್ಲನ ಮಾಡ್ಕೊಂಬಕ್ ಹೋಗ್ಬೇಡ್ರಿ. ನೋಡು, ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂದರೆ ಎಂಥರ್ಗಾದ್ರೂ ಬೇಜಾರಾಗುತ್ತೆ. ನಮಗೆ ಇಷ್ಟೊಂದು ಬೇಜಾರಾಗ್ತಿರ್ಬೇಕಾದ್ರೆ ಕಷ್ಟಪಟ್ಟು ಬೆಳೆದಿರೋ ನಿನಗೂ ಎಷ್ಟಾಗಿರ್ಬೇಡ, ಎಷ್ಟು ಬೇಜಾರಾಗಿರ್ಬೇಡ ಹೇಳು. ಹಾಂ, ಅಯ್ಯೋ
ಅಯ್ಯೋ, ಏನು ಮಾಡೋದು, ಏನು ಮಾಡೋದು ಈಗ ನಾಗಣ್ಣ, ಏನು ಮಾಡೋಣ?
ಏನು ಮಾಡೋಣ ಅಂತ ಈಗ ಹತ್ರ ಏನಪ್ಪ ಆಗುತ್ತೆ? ಹೋಗು ಮನೆಗೆ ಹೇಳಿ ಲಸ್ಮಕ್ಕುಗೆ, ಅದೇನು ಮಾಡ್ತೀರೋ ಮಾಡೋಗ್ರಿ, ಏನು ಮಾಡೋಕ್ಕಾಗಲ್ಲ ಈಗ. ಅದು ಹೆಂಗಾಯ್ತು ಅಂಬೋದು ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಹಾಂ, ಬಾಯಕ್ಕೆ ಬೆಳ್ಳಿಕೊಂಡು ಸುಮ್ಮನೆ ಆಗ್ಬೇಕು ಅಷ್ಟೇನೆ. ಹಾಂ, ಆಗಿದ್ದಾಗೋಯ್ತು ಅಂತನ. ನಡಿ, ನಾನು ಬರ್ತೀನಿ ನಿಮ್ಮಂತಕ್ಕೆ.
ಅಯ್ಯೋ ಪಾಪ ಸೀನಪ್ಪ, ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೆದಿದ್ದ ಹಿಂಗಾಗೋಯ್ತಲ್ಲ ದೇವ್ರೇ. ಹಾಂ, ಯಾರನ್ನ ಮನುಷ್ಯ ಮಾಡ್ಯವ್ರ ಅಥವಾ ಏನು ಕಾಡ್ಗಿಚ್ಚಿಂದ ಹಿಂಗಾಗೈತಾ ಅಥವಾ ಸಿಡ್ಲು ಪಡ್ಲು ಹೊಡೆದು ಹಿಂಗಾಗೈತಾ ಏನೋಪ್ಪ, ಒಂದು ಗೊತ್ತಾಗ್ತಿಲ್ಲ. ಹ್ಞೂ, ನಾನು ಮಂತಕ್ಕೆ ಹೋಗೋಣ. ಅಯ್ಯೋ, ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದಪ್ಪ. ಹಾಂ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.